ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಅರ್ಜುನ್ ನಡುವೆ ಒಂದು ದೊಡ್ಡ ಕಂದಕಾನೆ ಸೃಷ್ಟಿ ಆಗ್ತದೆ. ಜೊತೆಗೆ ಈ ಕಡೆ ಬೃಂದ ಮಾಡಿದ ಕೆಲಸಕ್ಕೆ ಭಾರ್ಗವಿ ಕಣ್ಣಿಗೆ ರಪ್ಪಂತ ಹೇಳಿ ಕಪಾಳ ಮೋಕ್ಷ ಮಾಡಿದ್ರು. ಜೊತೆಗೆ ಒಂದು ದೊಡ್ಡ ಮಹಾ ಸತ್ಯ ಸ್ಫೋಟವನ್ನ ಮಾಡ್ತಿದ್ದಾರೆ ಭಾರ್ಗವಿ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೀತು ಪ್ರೆಗ್ನೆಂಟಾ ಇಲ್ವಾ ಅಂತಕ್ಕಂಥ ಅನುಮಾನ ಶಕುಂತಲಾ ಮತ್ತೆ ಭಾರ್ಗವಿಗೆ ಅತಿಯಾಗಿರುತ್ತೆ. ಅದೇ ಕಾರಣಕ್ಕೆ ಅದನ್ನ ಕನ್ಫರ್ಮ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದ ಪಪಾಯ ತಿನ್ಸೋ ಪ್ಲಾನ್ ಅನ್ನ ಮಾಡ್ತಾರೆ. ರೀತು ಕೂಡ ಪಪಾಯ ತಿಂತಾಳೆ ಗೊತ್ತಿಲ್ದಾಗೆ. ನಂತರ ಗರ್ಭಿಣಿಯರು ತಿನ್ಬಾರ್ದು ಅಂದ ತಕ್ಷಣ ಉಗುಳು ಬಿಡ್ತಾರೆ. ಬಟ್ ಅಷ್ಟರಲ್ಲಿ ಅರ್ಜುನ್ ಅಲ್ಲಿಗೆ ಬಂದಿದ್ದ ರೀತುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಇಲ್ಲಿ ಭಾರ್ಗವಿ ಕೂಡ ಅವರನ್ನ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ರೀತು ತಾನೊಬ್ಳೇ ಹೋಗೋದಿಲ್ಲ, ಅಣ್ಣನ ಜೊತೆ ಹೋಗ್ಬೇಕಿದ್ರೆ ಬೃಂದಾನು ಕೂಡ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಬೃಂದಾನ ಅದಕ್ಕೆ ನೀವು ಇವಳನ್ನ ನೋಡ್ಕೋತಾರೆ, ನಾನು ಡಾಕ್ಟರ್ಗೆ ಮಾತನಾಡಿ ಬರ್ತೀನಿ ಅಂತ ಹೇಳಿ ಅರ್ಜುನ್ ಹೋಗ್ತಿದ್ದಾಗ ಈ ಕಡೆ ಬೃಂದ ರೀತುನ ಏನ್ ಮಾಡ್ಕೊಂಡೆ ರೀತು, ಹೇಳಿದ್ದೆ ಅಲ್ವಾ, ಸುಮ್ಮನೆ ಯಾಕೆ ರಿಸ್ಕ್ ಎಲ್ಲ ಬೇಕಿತ್ತು ಅಂದಾಗ ನಾನು ನಿಜ ಗರ್ಭಿಣಿ ಆಗಿದ್ರೆ ತಿನ್ನಬಾರ್ದು ಅನ್ನೋದು ಗೊತ್ತಾಗ್ತಿತ್ತು, ಆಲ್ ಆಫ್ ಎ ಸಡನ್ ಮರ್ತೋಯ್ತು, ಅದಕ್ಕೆ ನೀವೇನಾದರೂ ಮಾಡಿ ಕಾಪಾಡಬೇಕು. ಈಗ ಡಾಕ್ಟರ್ ಹತ್ರ ಹೋಗಿ ಅಣ್ಣ ಕೇಳಿ ಅವ್ರು ಏನಾದರೂ ನಾನು ಟೆಸ್ಟ್ ಮಾಡಿಬಿಟ್ರೆ ನನ್ನ ಗರ್ಭಿಣಿ ಅಲ್ಲ ಅನ್ನೋದು ಗೊತ್ತಾಗ್ಬಿಡತ್ತೆ, ನೀವೇ ನನ್ನನ್ನು ಕಾಪಾಡಬೇಕು ಅಂತ ರೀತು ಕೇಳ್ಕೊತಾಳೆ. ಅದೇ ಒಂದು ಟೈಮ್ಗೆ ಇಲ್ಲಿ ಸಿಸ್ಟರ್ ಯಾವುದೋ ಒಂದು ಮಗು ಹೊಟ್ಟೆಲೆ ಸತ್ತೋಗಿದೆ ಅನ್ನೋ ವಿಷಯವನ್ನ ಮಾತನಾಡ್ಕೊಂಡು ಹೋಗ್ತಾರೆ. ಅದನ್ನ ಕೇಳಿಸ್ಕೊಂಡಂತ ಬೃಂದಾಗೆ ಒಂದು ಮಸ್ತ್ ಪ್ಲಾನ್ ಓಡುತ್ತೆ. ಮಗುನೇ ಇಲ್ಲ, ಇಲ್ಲದೆ ಇರ್ತಕ್ಕಂಥ ಮಗುನ ಹೊಟ್ಟೆಲೆ ಸತ್ತೋಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ವರ್ಕೌಟ್ ಆಗತ್ತೆ ಅಂತ ರೀತು ಜೊತೆ ಪ್ಲಾನ್ ಮಾಡ್ತಾರೆ. ಅದೇ ಟೈಮ್ಗೆ ಭಾರ್ಗವಿ ಕೂಡ ಅಲ್ಲಿಗೆ ಬಂದಿದ್ದ. ಈ ಕಡೆ ಬಾರಿತು, ನಿನಗೆ ಈ ರೀತಿ ಆಗಿದೆ ಅಂತ ಗೊತ್ತಾಯ್ತು, ಅದೇ ಕಾರಣಕ್ಕೆ ನಾನು ಕೂಡ ಬಂದಿದ್ದೇನೆ, ಟೆಸ್ಟ್ ಮಾಡ್ಸೋಣ ಅಂತ ಹೇಳ್ಕೊಂಡು ಹೋಗ್ತಿದ್ರೆ ಅಷ್ಟರಲ್ಲಿ ಬೃಂದ ರೀತುನ ಹೇಳ್ಕೊತಾಳೆ, ಕಾಲ್ ಕೊಟ್ಟು ಬೀಳಿಸ್ತಾಳೆ, ಡ್ರಾಮಾ ಮಾಡುವಂತ ರೀತುಗೆ ಹೇಳ್ಕೊಡ್ತಾಳೆ ಬೃಂದ. ನಂತರ ರೀತು ಕೂಡ ಹೊಟ್ಟೆ ನೋವು ಬಂತು ಅಂತ ಹೇಳಿ ದೊಡ್ಡ ಡ್ರಾಮಾನ ಶುರು ಮಾಡ್ಕೋತಾರೆ. ಅಷ್ಟರಲ್ಲಿ ಅರ್ಜುನ್ ಬಂದಿದ್ದ, ಏನಾಯ್ತು ಏನು ಅಂದಾಗ ಭಾರ್ಗವಿನ ಈ ರೀತಿ ಬೀಳಿಸ್ಬಿಟ್ಲು ಅಂತ ಬೃಂದ ಕತೆ ಕಟ್ತಾರೆ. ತದನಂತರ ಇಲ್ಲಿ ರೀತುನ ICUಗೆ ಶಿಫ್ಟ್ ಮಾಡ್ತಾರೆ. ಈ ಕಡೆ ಅರ್ಜುನ್ಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಬೃಂದ ಅಂತೂ ಭಾರ್ಗವಿ ಬಗ್ಗೆ ಚಾಡಿ ಹೇಳ್ತಾರೆ. ಅದನ್ನ ನಂಬೋದು ಕಷ್ಟ ಆದ್ರೂ ಕೂಡ ಪರಿಸ್ಥಿತಿ ಸಮಯ ಅರ್ಜುನನ್ನ ಅದನ್ನ ನಂಬೋ ಹಾಗೆ ಮಾಡುತ್ತೆ. ಇತ್ತ ಕಡೆ ಭಾರ್ಗವಿ ದೇವ್ರ ಹತ್ರ ರೀತುಗೆ ನಿಜವಾಗ್ಲೂ ಕೂಡ ಮಗು ಆಗ್ತಿದ್ರೆ ಅವಳಿಗೆ ಮಗುಗೆ ಏನೂ ಆಗದೆ ಇರಲಿ ದೇವ್ರೆ ಅಂತ ಕೇಳ್ಕೊತಿದ್ದಾರೆ. ಆತ ಕಡೆ ಆಲ್ರೆಡಿ ಅರ್ಜುನನ್ನ ಡಾಕ್ಟರ್ ಕರೀತಾರೆ. ಡಾಕ್ಟರ್ ಕರೆದು ಆ ಹುಡುಗಿಗೆ ಮಗು ಹೊಟ್ಟೆಲೆ ಸತ್ತೋಗಿದೆ, ಅವಳಿಗೆ ಆಘಾತಕಾರಿಯಾದಂಥ ವಿಷಯಗಳನ್ನ ಹೇಳ್ಬಿಡಿ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಕಳ್ಸಿದ್ದಾರೆ. ಹಾಗಾದ್ರೆ ಡಾಕ್ಟರ್ ಬೃಂದಾ ಜೊತೆ ಶಾಮೀಲಾದ್ರ ಅನ್ಕೊಂಡ್ರೆ ಖಂಡಿತ ಇಲ್ಲ. ನೀತು ಅಂತಕ್ಕಂಥ ಹುಡುಗಿಗೆ ಆ ಮಗು ಸತ್ತೋಗಿತ್ತು, ಆದ್ರೆ ಅರ್ಜುನ್ನೇ ನೀತು ಕಡೆಯವರು ಅನ್ಕೊಂಡು ಡಾಕ್ಟರ್ ಆ ರೀತಿ ಮಾತಾಡಿದ್ರು. ಬಟ್ ಇದ್ರಲ್ಲೆಲ್ಲ ಮಸ್ತ್ ಪ್ಲಾನ್ ಮಾಡಿದ್ದು ಬೃಂದ. ಸಿಸ್ಟರ್ಗೆ ದುಡ್ಡು ಕೊಟ್ಟು ಈ ರೀತಿಯಾಗಿ ಡಾಕ್ಟರ್ನೇ ಮಿಸ್ಲೀಡ್ ಮಾಡಿಸಿದ್ಲು. ತದನಂತರ ಇತ್ತ ಕಡೆ ರೀತು ಮತ್ತೆ ಬೃಂದ ಇಬ್ರು ಕೂಡ ವಾರ್ಡಲ್ಲಿದ್ದಾರೆ. ಈ ಕಡೆ ರೀತು ಏನದಕ್ಕೆ ಮಾಡೋದು ಅಂದಾಗ ನೀನೇನು ಯೋಚನೆ ಮಾಡಬೇಡ, ಖಂಡಿತ ಎಲ್ಲ ಕೂಡ ಸಾರ್ಟ್ ಔಟ್ ಆಗತ್ತೆ. ಹೋಟೆಲ್ ಇದ್ದಿರ್ತಕ್ಕಂಥ ಮಗು ಇಲ್ಲ ಅನ್ನೋದನ್ನ ಆಲ್ರೆಡಿ ನಾನು ಡಾಕ್ಟರ್ ಮುಖಾಂತರ ಅರ್ಜುನ್ಗೆ ಹೇಳ್ಸಿದ್ದೀನಿ ಅಂತ ಬೃಂದ ಹೇಳಿದಾಗ ನಿಜಕ್ಕೂ ಅದಕ್ಕೆ ನೀವೆಲ್ಲ ಅಂದಿದ್ರೆ ಖಂಡಿತ ಇವತ್ತು ಸಿಕ್ಕಾಕೊಂಡ್ಬಿಡ್ತಾ ಇರಿ, ಬಿಡ್ತದೆ. ಇಲ್ದಿರೋ ಮಗುನ ಇದೆ ಅಂತ ಹೇಳಿ ಈಗ ಮಗು ಸುತ್ತೋಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಅಣ್ಣ ನಂಬ್ತಾನಲ್ವಾ ಡಾಕ್ಟರ್ ಹೇಳಿದ್ಮೇಲೆ ಅಂತ ರೀತು ಹೇಳ್ತಿದ್ದಾಳೆ. Thanks ಹೇಳ್ತಿದ್ದಾಳೆ ಬೃಂದಾಗೆ. ಅಷ್ಟರಲ್ಲಿ ಅದನ್ನ ಕೇಳಿಸ್ಕೊಂಡಂತ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಬೃಂದ ಮತ್ತೆ ರೀತು ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಭಾರ್ಗವಿ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ಎಂತ ಪಾಪಿಗಳು ನೀವು, ನಿಜವಾಗ್ಲೂ ನನ್ನ ಗಂಡ ಎಷ್ಟು ಇನ್ನೋಸೆಂಟ್, ತನ್ನ ತಂಗಿ ಬದುಕು ಈ ರೀತಿ ಆಯ್ತು ಅಂತ ಕಷ್ಟಪಟ್ಟು ಅಂತ ವಿಕ್ಕಿ ಕೆಟ್ಟವನು ಅಂತ ಗೊತ್ತಿದ್ದು ಕೂಡ ನೀನು ಮದುವೆ ಮಾಡಿಸಿದ್ರು ನಿಮ್ಮ ಸ್ವಾರ್ಥಕ್ಕೋಸ್ಕರ ಅರ್ಜುನ ಒಂದು ಎಮೋಷನ್ಸ್ ಜೊತೆ ಆಟ ಆಡ್ಬಿಟ್ರಲ್ಲ, ಖಂಡಿತ ನಿಮಗೆ ಕ್ಷಮೆ ಅನ್ನೋದೇ ಇಲ್ಲ. ಜೊತೆಗೆ ಇಲ್ದಿರೋ ಮಗುನ ಇದೆ ಅಂತ ಹೇಳಿ ಈ ರೀತಿಯಾಗಿ ಡ್ರಾಮಾ ಮಾಡೋದ ನಿಮ್ ನಿಜಕ್ಕೂ ಏನು ಹೇಳಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಈಗಲೇ ಹೋಗಿ ನಿಮ್ಮಿಬ್ಬರ ಬಂಡವಾಳ ಏನು ಅನ್ನೋದನ್ನ ಅರ್ಜುನ್ ಮುಂದೆ ರಿವೀಲ್ ಮಾಡಿ ಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಈ ಕಡೆ ಏನದಕ್ಕೆ ಮಾಡೋದು, ಈ ಭಾರ್ಗವಿ ಹೋಗಿ ಸತ್ಯ ಹೇಳ್ಬಿಟ್ರೆ ಅಂತ ಹೇಳಿ ರೀತು ಭಯ ಪಡ್ತಿದ್ರೆ, ನೀನೇನು ಯೋಚನೆ ಮಾಡಬೇಡ, ಅರ್ಜುನ್ ಯಾವುದೇ ಕಾರಣಕ್ಕೂ ಕೂಡ ನಂಬೋದಿಲ್ಲ, ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗತ್ತೆ ಅಂತ ಬೃಂದ ಹೇಳ್ತಾರೆ. ಈ ಕಡೆ ಅರ್ಜುನ್ ಕುಸ್ತು ಹೋಗಿದ್ದಾರೆ. ನಿಜಕ್ಕೂ ಭಾರ್ಗವಿ ಅವರಿಂದ ಇವತ್ತು ರೀತು ಮಗು ಸತ್ತು ಹೋಯ್ತು, ಏನ್ ಮಾಡ್ಲಿ ನಾನು, ಆ ವಿಕ್ಕಿಗೆ ಏನಂತ ಉತ್ತರ ಕೊಡ್ಲಿ, ಪಾಪ ರೀತು ಕೂಡ ತನ್ನ ಮಗುನ್ ಕಳ್ಕೊಂಡಿದ್ದಾರೆ, ಚಿಕ್ಕಿಗೆ ಏನು ಹೇಳಲಿ ಅಂತ ಅನ್ಕೊಂಡು ಅರ್ಜುನ್ ಯೋಚನೆ ಮಾಡ್ತಾ ಬರ್ತಿರ್ತಾರೆ. ಅಲ್ಲಿಗೆ ಭಾರ್ಗವಿ ಬಂದಿದ್ದೆ, ನೋಡಿ ಅರ್ಜುನ್ ನೀವು ಯಾಕೆ ಯೋಚನೆ ಮಾಡ್ತಿದ್ರ, ನಂಗೆ ಅರ್ಥ ಆಗತ್ತಾ ನಿಮ್ಮ ಮನ್ಸಿಗೆ ನೋವಾಗಿದೆ ಅಂತ, ಆದ್ರೆ ನಿಜಕ್ಕೂ ಆಗಿರೋದೇ ಬೇರೆ, ನಿನ್ಗೆ ನಿಜಕ್ಕೂ ರೀತು ಸುಳ್ಳು ಹೇಳ್ದಾಳೆ, ವಿಕ್ಕಿ ಜೊತೆ ಮದುವೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಇಲ್ದಿರೋ ಮಗುನ ಇದೆ ಅಂತ ಹೇಳಿ ಈಗ ಮಗು ಸತ್ತೋಯ್ತು ಅಂತ ಹೇಳಿದಾರೆ ಅಂತ ಹೇಳ್ತಿದ್ರೆ ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ಈಗ ತಾನೇ ನಾನು ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬರ್ತಿದ್ದೀನಿ, ರೀತು ಮಗು ಸತ್ತು ಹೋಗಿದೆ ಅಂತ ಹೇಳಿದಾಗ, ಇಲ್ಲ ಅರ್ಜುನ್ ಅವರೇ ನಿಜಕ್ಕೂ ನೀವು ತಪ್ಪು ತಿಳ್ಕೊಂಡಿದ್ರ, ಬನ್ನಿ ಈಗಲೇ ಡಾಕ್ಟರ್ ಹತ್ರ ಕೇಳಿಸ್ತೀನಿ ನಾನು, ನಿಜವಾಗ್ಲೂ ರೀತು ಪ್ರೆಗ್ನೆಂಟ್ ಆಗಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ರು. ಇಲ್ಲಿ ಅರ್ಜುನ್ ರೊಚ್ಚಿಗೆದ್ದಿದ್ದಾರೆ. ಸುಮ್ಮನೆ ಏನೇನೋ ಮಾತಾಡಬೇಡಿ ಭಾರ್ಗವಿ ಅವರೇ, ನೀವಿಂತ ಕೆಲಸ ಮಾಡ್ತೀರಾ ಅಂತಾನೆ ನಾನು ಅನ್ಕೊಂಡಿರ್ಲಿಲ್ಲ, ಆದ್ರೆ ಇವತ್ತು ಕಣ್ಣೆ ಬಿಡ್ತಿರೋ ಮಗುನ ಹೊಟ್ಟೆಲೆ ಸಾಯಿಸ್ಬಿಟ್ರಲ್ಲ, ನಿಜಕ್ಕೂ ನಿಮ್ಗೆ ಯಾವುದೇ ಕಾರಣಕ್ಕೂ ನನ್ನ ಹತ್ರ ಕ್ಷಮೆ ಇಲ್ಲ, ಯಾವುದೇ ಕಾರಣಕ್ಕೂ ನಾನಂತೂ ನಿಮ್ಮನ್ನ ಇನ್ನು ಮುಂದೆ ಕ್ಷಮಿಸುವುದಿಲ್ಲ ಅಂತ ಹೇಳಿ ಅರ್ಜುನ್ ರೊಚ್ಚಿಗೆದ್ದಿದ್ದಾರೆ. ಈ ಕಡೆ ಭಾರ್ಗವಿ ಮಾತನ್ನ ಕೇಳೋದಕ್ಕೆ ಅರ್ಜುನ್ ರೆಡಿ ಇಲ್ಲ. ನಿಮ್ಮನ್ನ ಮದುವೆ ಆಗಿ ನಾನು ಒಂದು ಒಳ್ಳೆ ಹೆಣ್ಮಗಳನ್ನ ಮದುವೆ ಆದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ಪ್ರೀತಿ ಮಾಡಿದ ಹುಡುಗಿನೇ ಬೇರೆ, ನೀವೇ ಬೇರೆ, ಸತ್ತೋಗಿರೋ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಕಣ್ಮುಂದೆ ಇರೋ ನನ್ನ ತಂಗಿಗೆ ಅನ್ಯಾಯ ಮಾಡ್ಬಿಟ್ರಲ್ಲ, ನಿಜಕ್ಕೂ ನಿಮ್ಗೆ ನಾವು ನಿಮ್ಮನೆಯವರು ಅಂತ ಅನ್ಕೊಂಡಿದ್ರ? ಖಂಡಿತ ನಾನು ನಿಮ್ಮನೆಯವರು ಅಂತ ಅನ್ಕೊಂಡಿದ್ದರೆ ನೀವಿಂತ ಕೆಲಸ ಮಾಡ್ತಿರ್ಲಿಲ್ಲ, ನೀವು ಜಸ್ಟ್ ಲಾಯರ್ ಭಾರ್ಗವಿಯಾಗಷ್ಟೇ ಯೋಚನೆ ಮಾಡ್ತಿದ್ರ ಹೊರತು ನನ್ನ ಹೆಂಡತಿಯಾಗಿ ರೀತು ಅದಕ್ಕೆ ಆಗಿ ನೀವು ಯೋಚನೆ ಮಾಡಲಿಲ್ಲ ಅಂತ ಹೇಳಿ ಅರ್ಜುನ ಸಿಡಿದೇಳ್ತಿದ್ದಾರೆ ಭಾರ್ಗವಿ ವಿರುದ್ಧ. ಈ ಕಡೆ ಅರ್ಜುನ್ಗೆ ಪಾಪ ಗೊತ್ತಿಲ್ಲ, ನಿಜಕ್ಕೂ ನಾನು ಕೆಟ್ಟಾಗೆ ಬಿದ್ದಿದ್ದೇನೆ, ಇಲ್ಲಿ ರೀತು ಸುಳ್ಳು ಹೇಳಿದಾಳೆ ವಿಕ್ಕಿ ಜೊತೆ ಮದುವೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಅಂತ. ಇಲ್ಲಿ ಭಾರ್ಗವಿ ಮಾತನ್ನೇ ನಮ್ದೆ ಇನ್ನು ಮುಂದೆ ಭಾರ್ಗವಿನ ಕ್ಷಮಿಸುವುದಿಲ್ಲ, ನಿಜಕ್ಕೂ ನಾನು ಯಾಕೆ ನಿಮ್ಮನ್ನು ಮದುವೆ ಆದೆ ಅಂತ ಅನ್ನಿಸ್ತದೆ ಅಂತ ಹೇಳಿದೆ. ಈ ಕಡೆ ರೀತುನ ಬೃಂದ ಕರ್ಕೊಂಡು ಬರ್ತಿದ್ದಾಗೆ ರೀತು ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಮ್ಮ ಅಂತ ಹೇಳಿ ರೀತುನ ಕರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಬೃಂದ ಬಂದಿದೆ, ಏನ ಮಾಡ್ಬಿಡ್ತೀನಿ, ಹಾಗೆ ಮಾಡ್ಬಿಡ್ತೀನಿ, ಹೀಗೆ ಮಾಡ್ಬಿಡ್ತೀನಿ, ಅರ್ಜುನ್ ವಿಷಯ ಹೇಳ್ಬಿಡ್ತೀನಿ ಅಂತ ಬಂದೆ, ಇವಾಗ ನೋಡಿದ್ರೆ ಏನಾಯ್ತು ನಿನ್ ಕತೆ ಅಂತ ಹೇಳಿ ಭಾರ್ಗವಿಯನ್ನ ರೇಗಿಸ್ತಿದ್ದಾರೆ ಬೃಂದ. ಈ ಕಡೆ ಭಾರ್ಗವಿ, ಥೂ ನಿನ್ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವಾ, ನೀನು ಮಾಡಿರೋ ಕರ್ಮಕಾಂಡದ ಕೆಲ್ಸಕ್ಕೆ ಅಂತ ಹೇಳಿ ಅಕ್ಕ ಅನ್ನೋದನ್ನ ಕೂಡ ನೋಡ್ದೆ ಕಪಾಳಕ್ಕೆ ಬಾರಿಸ್ತಾರೆ. ನಿಮ್ಮ ಮನೆಯಲ್ಲಿ ಜಿ ಪಿ ಇಲ್ಲೇ ದೊಡ್ಡ ದೈತ್ಯ ರಾಕ್ಷಸ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಭಾವನೆಗಳ ಜೊತೆನೆ ಆಟ ಆಡೋ ನಿಜವಾಗ್ಲೂ ಕೂಡ ದೊಡ್ಡ ರಾಕ್ಷಸಿ. ಆ ಮನೆಯಲ್ಲಿ ನಿನ್ನನ್ನ ಸೊಸೆ ಅಂತ ಒಪ್ಕೊಂಡು ಅರ್ಜುನ್ ನಿನ್ನನ್ನ ದೇವತೆ ಅಂತ ಅದಕ್ಕೆ ಅಂತ ಪೂಜಿಸ್ತಿದಾರಲ್ವಾ, ನಿಜಕ್ಕೂ ಕೂಡ ಅವ್ರಿಗೆಲ್ಲ ದ್ರೋಹ ಮಾಡ್ತಿದ್ಯಾ, ನಿನಗೆ ನಿಜಕ್ಕೂ ಕೂಡ ಉಳಿಕಾಲ ಇಲ್ಲ, ನಿನಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಬೃಂದಾಗೆ ತುಂಬಾ ಅಂದ್ರೆ ತುಂಬಾ ಅವಮಾನ ಆಗತ್ತೆ. ಅತ್ತ ಕಡೆ ಮನೇಲಿ ರುದ್ರ ಮತ್ತೆ ಜಯಂತ್ ಅವ್ರಿಬ್ರು ಕೂಡ ಅಡ್ಗೆ ಮನೆಯಲ್ಲಿ ಇರ್ತಾರೆ. ಬಟ್ ರುದ್ರ ಅವ್ರನ್ನ ಮಾತ್ರ ಭಾರ್ಗವಿ ನೋಡ್ತಾಳೆ. ನನ್ಗೆ ಗೊತ್ತಿದೆ ಅತ್ತೆ, ನಿಮ್ಮ ಮನ್ಸಿಗೆ ನಿಜಕ್ಕೂ ಕೂಡ ಘಾಸಿ ಆಗಿದೆ ರೀತು ಪ್ರೆಗ್ನೆಂಟ್ ಅನ್ನೋ ವಿಷಯ ಕೇಳಿ ನೀವು ಕೂಡ ಅದಕ್ಕೆ ವಿಕ್ಕಿ ಜೊತೆ ಮದುವೆ ಮಾಡಿಸೋಕೆ ಒಪ್ಕೊಂಡ್ರಿ. ಆದ್ರೆ ಇವತ್ತು ರೀತು ಪ್ರೆಗ್ನೆಂಟೇ ಅಲ್ಲ, ಅವಳು ಡ್ರಾಮಾ ಮಾಡ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಈ ವಿಷಯನ ನಿಮ್ಗೆ ಈಗಲೇ ಹೇಳ್ತೀನಿ ಅನ್ಕೊಂಡು ಬರ್ತಾಳೆ. ಬಟ್ ಅಷ್ಟ್ರಲ್ಲಿ ಕರೆಂಟ್ ಹೋಗುತ್ತೆ. ರುದ್ರ ಅವರು ಒಂದ್ ನಿಮಿಷ ಬರ್ತೀನಿ ಕ್ಯಾಂಡಲ್ ತಗೊಂಡು ಅಂತ ಹೊರಡ್ತಾರೆ. ಆ ಕಡೆ ಜಯಂತ್ ಅವ್ರು ಇರ್ತಾರೆ. ಜಯಂತ್ ಅವ್ರನ್ನೇ ರುದ್ರ ಅವರು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಭಾರ್ಗವಿ ನನ್ಗೆ ಅರ್ಥ ಆಗತ್ತೆ ಅತ್ತೆ, ನಿಮ್ಮ ಮನ್ಸಿಗೆ ಎಷ್ಟು ಘಾಸಿ ಆಗಿದೆ ಅಂತ. ರೀತು ಪ್ರೆಗ್ನೆಂಟ್ ಅಂತ ಅನ್ಕೊಂಡಿದ್ರ ಅಲ್ವಾ, ಖಂಡಿತ ರೀತು ಪ್ರೆಗ್ನೆಂಟ್ ಅಲ್ಲ, ವಿಕಿ ಜೊತೆ ಮದುವೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಯಾಕೆ ಪ್ರೆಗ್ನೆಂಟ್ ಅನ್ನೋ ಹಾಗೆ ನಾಟಕ ಮಾಡಿ ಇವತ್ತು ಹೊಟ್ಟೆಲಿ ಮಗುನೇ ಇಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಿದಾಳೆ ಅಂತ ಹೇಳಿ ಎಲ್ಲ ಸತ್ಯವನ್ನ ಹೇಳಿದೆ. ಜಯಂತ್ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ದೀಪ ತಗೊಂಡು ರುದ್ರ ಅವರು ಬಂದಿದ್ದೆ ಭಾರ್ಗವಿಗೆ ದೊಡ್ಡ ಶಾಕ್ ಆಗತ್ತೆ. ಏನಪ್ಪಾ ಇದು, ಇಲ್ಲಿದ್ದಿದ್ದು ಜಯಂತ್ ಮಾವನ ಅಂತ ಹೇಳಿ. ನಂತರ ಜಯಂತ್ ಅವರು ಹೇಳು, ನಿಜವಾಗ್ಲೂ ರೀತು ಪ್ರೆಗ್ನೆಂಟಾ ಅಂದಾಗ ಹೆಂಡತಿ ರುದ್ರ ಅವರು ಹೌದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಜಯಂತ್ ಅವ್ರಿಗೆ ಆಘಾತವಾಗ್ತದೆ. ಆದ್ರೆ ಭಾರ್ಗವಿ ಹೇಳಿದ ಒಂದು ಸತ್ಯವನ್ನ ಜಯಂತ್ ಮತ್ತೆ ರುದ್ರ ನಂಬ್ತಾರ ಅಥವಾ ಇಲ್ಲಿ ಭಾರ್ಗವಿಯನ್ನೇ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿ ಇಲ್ಲಿ ಜಯಂತ್ ಮತ್ತೆ ರುದ್ರ ಅವರು ಕೂಡ ತಿರುಗಿ ಬೀಳ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.